ಹೆಣ್ಮಗು ಹೆಣ್ಮಗು ಚಂದುಳು ಚಲುಬಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ ಹಿಕ್ಕಿದನ ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳೋ ನನ್ನ ನೋಡಿ ನಗತಾಳೋ. ಸಂತಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಂತಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಡಾರ್ಲಿಂಗ್, ನೀನು ಮಾಮ ಅಂದದಕ್ಕೆ ನಾ ಏಳು ಸಮುದ್ರ ಹಡಗನ್ಯಾಗ ದಾಟಿ ಬಂದ್ ನೋಡು. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ. ನಿಮ್ಮ ನನ್ನಂತ ಅಮಾಯ ಹುಡುಗರನ್ನ ಬಡದ್ರೆ ಕೇಸಕ್ಕವು ಅಲ್ಟ್ರಾಸಿಟಿ.
ಬರ್ಗೆಟ್ ನನ್ನ ಮಗನ ಸೊಂಡಿ ಮುಂದ್ ಮಾಡ್ಕೊಂಡು ಕೆಸ್ಮೆ ಕೆಸ್ಮೆ ಅಂತ ಹಗಲತ್ತೆ ಅದು ರಾತ್ರಿ ಅದು ಗೊತ್ತಿಲ್ಲ ನನ್ ಕಿಸ್ ಕೊಡಕ್ ನಿನಗ.
ಅದಕ್ಕೆ ಯಾಕೆ ಚಿನ್ನ ರಾತ್ರಿ ಆಗಲಿ ಇರಂಗಿಲ್ಲ. ಅದಕ್ಕೆ ಯಾವಾಗ ಮೂಡ್ ಬರ್ತತ ಅವಾಗ ಕೊಟ್ಕೋತ.
ಏಯ್ ನಾಯಿ ಬೆನ್ ಹತ್ತ ಬೆನ್ ಹತ್ತಿಲ್ಲ ಒಂದು ಮುಂಜಾನೆ ನನಗ.
ವಯಸ್ಸ ಅಂತದೈತೆ, ಅದ್ರಾಗ ಏನು ತಪ್ಪೈತಿ ಬಿಡು. ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಹಣ್ಣ ಇರುವ ಸ್ವಾಭಾವಿಕ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲ ನಿನಗ?
ತಾಳಿ ಕೊಟ್ಟು ಮಾಂತೇಸಿ ಕೊಟ್ಟನಲ್ಲ, ಏಳು ಉಳುಕಿ ಉಳಿದಾಗ ಕಾರ್ ಗಾಡಿ ತೊಗೊಂಡ್ ಕುಡ್ದು
ಹಚ್ಚಿದ್ನಿ ಹೊತ್ಕೊ. ಏಯ್ ಮುಚ್ಚಬಾಯ್ ಹುಚ್ಚು ನನ್ನ ಮಗನ, ಉದ್ದೆ ಮಾಡ್ಕೊಂತೀನಲ್ಲೇ ಯಾವ್ದ್ರ ಹುಡುಗಿ ಗಂಟು ಬೀಳ್ತಾಳ. ಹಿಂಗ ಅಡ್ಡಾಡಿದ್ರೆ ಯಾವ ಗಂಟು ಬೀಳ್ತಾಳ ನಿನಗ?
ಯಾವಾಗಾರ ಉಳ್ದಾಕ ಇರ್ತಾಳಲ್ಲ, ಎಲ್ಲ ಖಾಲಿ ಆದಿಂದ ಲಾಸ್ಟಿಗೆ ಬದ್ನಿಕಾಯಿ ಉಳ್ದಿರ್ತಾವ, ಹತ್ತು ರೂಪಾಯಿ ಕೊಟ್ಟು ಒಯ್ಯತ್ತಿರ್ತಾರಲ್ಲ, ಹಂಗೆ ಯಾವಾಗಾರ ಉಳ್ದೇ ಇರ್ತಾಳ ಸಿಗ್ತಾಳ.
ಒಟ್ಟ ಹುಳ್ಕ ಬಳಕನ ಬೇಕು ನಿನಗ.
ಮತ್ತು ಚಲೋ ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋಂಗಿರ್ತತಿ? ಏನು ಉಪವಾಸ ಮನ್ಕೊಳ್ದಿರ್ತತ? ಹುಳ್ಕ ಬಳಕಳ ಅದ್ರಾಗ ಮುಗಿಸ್ಕೊಂಡ್ಬಿಡುದ. ಅದ ಒಮ್ಮೊಮ್ಮೆ ಅವ ರುಚಿ ಅನಿಸ್ಬಿಡ್ತಾವ ನಾವು ಹಾಡ್ಡಿ.
ವಾ ಏನ್ ಮಿಕ್ಕಿದವ್ರಾಗಿರಪ್ಪ ಇಬ್ರು, ಏನ್ ಗಂಟು ಬಿದ್ದಿರ ಹಣೆ ಬರಕ.
ಹಂಗ ನಾವು ನೀ ಮದುವೆ ಆಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ಕೆಲಸ ಬಗ್ಸಿ ಮಾಡ ಅನ್ಬೇಡ ನಮಗ.
ಯಾಕ?
ಏ ಮರೆ, ಹಿಂಗೆ ನೀವು ಉಗುಳು ಉಳ್ಳಾಗಡ್ಡಿ ಕಟ್ಟಿದಕ್ಕೆ ಅವ್ರ ಇವ್ರ ಕೈಕಾಲು ಹಿಡ್ದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ನ್ಯಾ. ಒಂದು ನಿವ್ಸ ನಿನ್ನಂತಕ್ಕೆ ಹೋಗ್ಬೇಕು, ಅರ್ಬಿ ತಗಸಿಗಳು ತಗಸಿಗಳು ತಗಸಿಗಳು. ದೊಡ್ಡಾರು ಹೇಳಿದ ಮಾತು ನೆನಪಾತ್ ನನಗೆ.
ಏನ?
ಭಾಳ ಸ ದನ ಇದ್ದಲ್ಲಿ ಕೋಣ ಹೋಗಿಸ್ಬಾರ್ದಂತ, ನಿನ್ನಾಕಿನ ಹೋದ ಅರ್ಬಿ ಅಂಗಡಿಯಾಗ ಹೋಗಿಸ್ಬಾರ್ದಂತ. ಮತ್ತೇನ ನೂರೆಂಟು ಸೀರೆ ತಗಸ್ ತಗಸ್ ಲಾಸ್ಟಿಗೆ ಒಂದೇ ಸೀರೆ ತೊಗೊಂದಳ.
ಹಾ
ಹೋಗೋತ್ನ ಮತ್ತೊಂದು ಮಾತೊಂದು ಹೊಕ್ಕಳ, ಇದ್ರಾಗ ಏನಾರು ತೂತಿದ್ರು ವಾಪಸ್ ತಂದು ಕೊಡ್ತಾನ ಅಂದಳು.
ಏನಂದಳು? ಹೌದು.
ನೀ ವಿಚಾರ ಮಾಡಬೇಡ, ತೂತರ ತೂರ್ ಸೀರಿನ ಪ್ರೀ ಒಯ್ ಅಂದೆ.
ಏಯ್ ಎದ್ರ ತೂತಲೇ
ಯವ್ವ, ನಾ ಸೀರೆಗ ಏನಾರು ತೂತು ಬಿದ್ದಿದ್ರ ತೋರಿಸಿ ಒಯ್ ಅಂದೆ.
ಹಂಗ್ಯಾಳ ಮತ್ತೆ ತೂತು ತೋರ್ಸಂದ್ರ ಮೆಟ್ಟನೆ ಹೊಡಿತಾರೆ.
ಹೊಡೆದ ಬಿಟ್ಳ, ಕೆಲ್ ಬಿಟ್ಟಾಳ. ನಮಗೆ ಸ್ವಾಭಾವಿಕ ಹೆಣ್ಮಕ್ಳು ಚಪ್ಪಲೆ ಬಡಿಲಿಲ್ಲ ಅಂದ್ರೆ ನಮಗೆ ನಿದ್ದಿನ ಹತ್ತುವಲ್ಲು ಈಗ ಇತ್ತೀಚೆಗೆ.
ವಾ
ಒಮ್ಮೆ ನಿದ್ದೆ ಹತ್ಲಾರ್ಕ ಆರ್ನೂರು ಪಗಾರ ಕೊಟ್ಟು ಮಾನ್ಯ ಇಬ್ಬರನ್ನ ಲೇಡೀಸ್ ಕರೆಸಿ ಚಪ್ಪಲಿ ಹೊಡ್ಸ್ಕೊಂಡ್ ಮಕ್ಕೊಂಡು ನಾವು.
ನಾಚಿಗೆಟ್ಟವಂದ್ರ ನೀನ ನೋಡು.
ಮೊನ್ನೆ ಬೀಳಗಿ ತಾಲೂಕ್ನಾಗ ನಾನು ಆರಿಸಿ ಬಂದಿಲ್ಲ, ಇನ್ನು ಹೊಳ್ ಮತ್ತೆ ಹತ್ತನೇ ತಾಲೂಕಿಗೆ ನಿಂದ್ರ ಅಂದನ್ ಮುಂದಿನ ಸಲ.
ಬ್ಯಾರೆ ಉದ್ಯ ಮಾಡ್ಕೋಬೇಕ.
ಹೋಗಿದ್ನಲ್ಲ ಅದು ಕ ದವಾ ಇದು ದವಾಖಾನೆ ಕಂಪೌಂಡ್ರ್ ಕೆಲ್ಸಕ್ಕೆ.
ಮತ್ಯಾವ್ದು?
ಅದು ಒಂದನೇ ದಿವ್ಸ ಹಾವು ಕಡ್ದು ಪೇಷಂಟ್ ಬಂದ್ಬಿಡ್ತೇವೆ.
ಹಾ.
ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿದ. ಡಾಕ್ಟ್ರ ಎಮ್ಮಿ ಬೋಳ ಸಾಲಿ ಮುಗಿಸಿ ಬುದ್ಧಿ ಐತಿಲ್ಲ ನಿನಗೆ?
ಏನ
ಎಮ್ಮಿ ಬೋಳಸ್
ಎಮ್ ಇ ಬಿ ಎಸ್ ಲೇ ಅದು?
ಅವರು ಚಂದಂಗೆ ಸಾಲಿ ಕಲ್ತಿದ್ರ ಅದು ಎಮ್ ಇ ಬಿ ಎಸ್. ಅವ್ರು ಐತಾರಕ್ಕೊಮ್ಮೆ ಹೋಗಿ ಕಲ್ತಿದ್ರ ಅಂದ್ರೆ ಎಮ್ಮಿ ಬೋಳಸ್.
ನೀ ಐತಾರ ಕಲ್ತೇನ?
ನಾ ಸಾಲಿ ಸನಿಕ ಹೋಗಿಲ್ಲ, ಅದಕ್ಕೆ ಹಿಂಗೆ ಅಡ್ಡಾಡಕತ್ತನ.
ಹ್ಮ್
ಅಲ್ಲ, ಒಂದನೇ ದಿವ್ಸ ಹಂಗೆ ಬತ್ತಾವಿ, ಎರಡನೇ ದಿವ್ಸ ಮತ್ತೊಂದು ಹಾವು ಕಡ್ದು ಪೇಷಂಟ್ ಬತ್ತು, ಬರೀ ಹಾವು ಕಡ್ದು ಬರ್ತಿದ್ವು ಅಲ್ಲಿ.
ಹಾ.
ಡಾಕ್ಟ್ರ್ ಊರಾಗಿರ್ಲಿಲ್ಲ. ನಾ ದೊಡ್ಡ ಶಾನೆ ಆಗ್ಬೇಕತ್ತ ಡಾಕ್ಟರ್ಕಿಂತ ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಗಚ್ಚಂಗೆ ಕಟ್ಟಿಬಿಟ್ನೆ. ಅವ್ನು ಅವ್ನು ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನ ಅಂದ್ರೆ ಕಾಲ್ಮರ್ಲಿ ಯಾಕೆ ಹೊಡೆದು ಅದು ತಿಳಿಬಾರ್ದು.
ಹೊಡಿಲಾರ ಬಿಡ್ತಾರ ನಿನಗ?
ನಾ ಇದ್ದಿದ್ದ ಕೆಲಸ
ಹಗ್ಗ ತೊಗೊಂಡು ಕುತಿ ಕಟ್ಟ ಪೇಷಂಟ್ ಉಳಿತಾವಲ್ಲೇ, ಸತ್ತ ಹೋಗ್ತಾವ ಅವು.
ಸಾತ್ರ ಸಾಯ್ಬಲ್ ನಮ್ಮ ಅಪ್ಪ ಹುಟ್ಟ್ಯಾನ. ನಾವು ನಾವು ಮಾಡೋ ಡ್ಯೂಟಿ ನಾವು ಮಾಡಿರ್ತೀವಿ, ಉಳಿಬೇಕವ. ಅಟ್ಟೆಲ್ಲ ಕಷ್ಟಪಟ್ಟು ಹಗ್ಗ ತಂದು ಕಟ್ಟಿನ ಅಂದ ಮತ್ತೆ ಅವ್ಯಾಕೆ ಸಾಯ್ಬೇಕು?
ಅಂದ್ರ ನಿಮ್ಮ ಅಪ್ಪ ಹುಟ್ಟಿದಾರ ಅಟ್ಟ ಬದುಕ್ಬೇಕ ನನ್ನ ಮಗನ?
ನಮ್ಮ ಕಾಂದ ನಟ್ಟ ಉಳಿಲ್ಲ ನಾವು.
ಚಲೋ ಸ್ವಾರ್ಥಿ ನನ್ನ ಮಗ ಅದಿಲ್ಲ ನೀನ.
ಹಂಗ ನಾವು ಇನ್ನೂ ಒಂದು ಟೀಮ್ ಮಾಡ್ಬೇಕು. ಮೂರು ಮೂರು ನಾಲ್ಕು ನಾಲ್ಕು ಮಾಡಾಕ್ತಾರೆ ಮಂದಿ, ನಾವು ಒಂದ್ರಾಗ ಅದೀವಿ.
ನಿನಗ ಒಟ್ಟ ಹೋಮಿಲ್ಲ, ಯಾಡು ಮಾಡಬೇಡ ನೀನು ಮುಂದ, ಎಲ್ಲಾರಿಗೂ ಹೈರಾಣಕ್ಕಾಗ್ತೆ.
ಇಲ್ಲ ಮಾಡ.
ಫು, ನಡಿ ಹೋಗೆ.
ನೀವು ಉಗುಳುದಿತ್ತಂದ್ರೆ ಬಕೆಟ್ನಾಗ ಉಗುಳು, ಆ ತುಂಬ್ತಂದ್ರೆ ಜಳಕಾರ ಮಾಡ್ತಾನೆ ಜಮ್ಕಂಡ.
ವಾ,
ನೀ ಇಟ್ಟಿಟ್ಟ ಉಗುಳಕ್ ಕೊಡಿಲ್ಲ, ಹಿಂಗೆ ಕೈಯಾಗ ಉಗುಳು. ಹೌದಪ್ಪ, ಹುಡುಗ್ಯಾರ ಅಂಜಲ ವೇಸ್ಟ್ ಆಗ್ಬಾರ್ದು ಅನ್ನೋವನ್ನ.
ಯಾಕೋ ಯಾಕೋ ಇದು ಲಕ್ಷ ಕೊಟ್ಟು ಕೇಳ್ಬೇಕು ಯಾಕ
ಹುಡುಗ್ಯಾರ ತುಟಿ ಒಳಗೆ ಅಜ್ಜಾರ್ ಮೃತ ಇರುತ್ತ,
ನೀನು ಅದ್ರ ಅಮೃತ.
ಅದ ಅಜ್ಜಾರ್ ಮೂತ್ರ ಇರುತ್ತ.
ಏಯ್, ಯಾವ ಜನ್ಮೂತ್ರಲೇ?
ಹ್ಞೂ, ಯಾವ್ದೋ ಒಂದು ಇರುತ್ತೆ ಒಟ್ಟ.
ಮತ್ತೆ ಗಂಡ ಮಕ್ಕಳ ದುಡಿಯಾಕ ಏನಿರುತ್ತ?
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ ಇರುತ್ತೆ.
ಸಿಮಿ ಸಿಮಿ ತುಪ್ಪಿರ ಇಲ್ಲ, ಸ್ಟಾರ್ ತಿಂದು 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 ಎಲ್ಲ ಲಾಲಾರಸನ ಹೋಗಿರ್ತೈತೆ ಅಲ್ಲಿ.
ಹಾಂ, ಓಯ್, ಅಣ್ಣಾಗ ಏನು ಬೇಕಾದ್ರ ಅಟ್ಟಿಸ್ಕೊತಾನ, ಆದ್ರೆ ಕಣ ಕಣದಲ್ಲಿ ಕೇಸರಿ ತುಂಬಿದ್ದ ಎಮ್ಮಲ್ ಕೆಸರಡಬೇಡ.
ಹಾ,
ನಮ್ಮ ಯಾ ಗಂಡಸರಿ ಎನರ್ಜಿ ಡ್ರಿಂಕ್ ಅದು.
ಅದು
ನಿಮ್ಮವ್ರು ರಾತ್ರಿ ಬೆಳ ಬೆಳತಾನ ನೀರು ಹಾಸಕ್ಕೆ ಹೋದ್ರೆ ನಮ್ಮ ಮಗ್ಳು ಯಾರೂ ಇರಂಗಿಲ್ಲ, ಅದೊಂದು ಜೋಡಾಗಿರ್ತದೆ ನಮಗೆ. ಅದಿತ್ತಂದ್ರೆ ಆಗೋ ಕೆಲಸ ಮೊದಲೇ ಸರಳ ಹಾಕೋ ನಮ್ಮ. ಅದಿರ್ಲಿಲ್ಲ ಅಂದ್ರೆ ಹ್ಯಾಂಡ್ರೆ ಎಲ್ಲೋ ಧರ್ಮಸ್ಥಳಕ್ಕೆ ಹೋದಂಗೆ ಆಕೆ ಆರು ತಿಂಗಳು ಅಟ್ಟ ಸಂಕಟಕತ್ ನಮ್ಮದು.
ಬರ್ಗೆಟ್ರಪ್ಪ, ಎಟ್ಟೆಲ್ಲ ಮಾತಾಡ್ತಿಲ್ಲ ನೀ ನನ್ನ ಸಂಬಂಧ ಏನ್ ಮಾಡಿ ಅಂತ ನಿನ್ ಮದ್ವೆ ಆಗಿಲ್ಲ ನಾನು
ಗಣ ಬರ್ಗೆಟ್ಟಿ ಹೇಳ್ಯಾರ ಹೇಳಿ ಇನ್ನು ಇಂಥದ್ದು ಮಾಡತ್ ಹೇಳಿ ನೀ ನನಗೆ. ಇವತ್ತ ಹೇಳ್ಬಿಡು, ಗೌಂಡ್ಯಾರ ಕಾಲಿದಾರ, ನಿನ್ನ ಸಂಬಂಧ ಗೋಳು ಗುಮ್ಮಚ್ ಕಟ್ಲೋ ಇಲ್ಲ ತಾಜ್ ಮಹಲ್ ಕಟ್ಲೋ ಹೇಳ್ಬಿಡು.
ಅಂದ್ರೆ ಹೇಳೇನ್ ಮಾಡಿಸ್ಕೋಬೇಕ ನಿನ್ ಕಡೆ ನಾನು?
ಬ್ಯಾಡ ಬಿಡು, ಅವನ್ನೆಲ್ಲ ಕಟ್ಟ್ಯಾರ, ನಿನ್ನ ಸಂಬಂಧ ಬ್ಯಾರನ್ನ ಕಟ್ಟಿ ಬಿಡ್ತಂತ.
ಹಾ, ಏನ್ ಕಟ್ತೆ ಮಾವ, ಏನ್ ಕಟ್ತೆ ಮಾವ,
ಬಸ್ ಸ್ಟ್ಯಾಂಡ್ ನಾಲ್ಕು ಪೈಖಾನಿ.
ಏನ್ ಮಾಡ್ಲ ತಗೊಂಡು?
ವಿಚಾರ ಮಾಡು. ಈಗ ತಾಜ್ ಮಹಲ್ ಕಟ್ಟ್ಯಾರ, ಮಳಿಗಾಲದಾಗ ಏನಾರ ದನ ಕಟ್ಟಕ್ ಬರ್ತತ ಒಳಗಲ್ಲಿ?
ಇಲ್ಲ.
ಇಲ್ಲ. ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಬಿಸಿಲಿಗೆ ಹೋದ ಏನಾರ ಮನ್ಕೊಂದನ ಅಂದ್ರೆ ಅವ್ರ ಸೆಕ್ಯೂರಿಟಿ ಗಾರ್ಡ್ ತಂದು ಹೊರಗೆ ಹೋಗೋದು ಹೋಗ್ಕಾರ, ಯಾರಿಗೂ ಉಪಯೋಗ ಇಲ್ಲ. ಇದು ಉಪಯೋಗ ಆಗೋ ಕೆಲಸ. ನಾಲ್ಕು ಪೈಖಾನೆ ಕಟ್ಟಿ ಮುಂದೆ ಒಂದು ಬೋರ್ಡ್ ಹಾಕಿ ಬಿಟ್ಟನಂದ್ರೆ ಸಾಕು, ಕೂತವ್ರು ನೆನೆಸ್ತಾರೆ, ಯವ್ವ ಎಷ್ಟು ಬಾರಿ ಐತೆ ಇಕ್ಕಿದ.
ಏ
ಪಾಯ್ಕಾನೆ ಇವ ಎಟ್ಟರ ಹಸನ್ ಇಟ್ಕೊಂಡಾಳ ಈಕಿದು.
ಒಂದ್ ಕೆಲಸ ಮಾಡ, ಮುಂದೊಂದು ಕುರ್ಚಿ ಹಾಕ, ಒಬ್ರಿಗೆ ಐದು ರೂಪಾಯಿ ತೋದು ಒಳಗ್ ಒಳಗ್ ಕಳ್ಸೋದು, ಐದು ರೂಪಾಯಿ ತೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಏನು ಆ ಹುಚ್ಚಿ ಹೊಟ್ಟಿಗೆ ಅನ್ನತೈತಿ, ಎಗ್ರಿಸ್ತೈತಿ ನೀ, ಎಗ್ರಿಸ್ ಎಗ್ರಿಸ್.
ಏ
ಐದು ರೂಪಾಯಿದಾಗ ಹತ್ತು ರೂಪಾಯಿ ಆಗೈತಿ ಈಗ. ಒಂದು ರೂಪಾಯಿ ಕಡಿಮೆ ಕೊಟ್ಟರು ಒಟ್ಟು ತಗೋಬೇಡ ನೀನು. ಹತ್ತು ರೂಪಾಯಿ ಕೊಟ್ರೆ ನಾವು ನಿನ್ನ ಮತ್ತೆ ನಾಷ್ಟ ಚಾ ಎಲ್ಲ ಅಲ್ಲೇ ಹಾಕತ್ ನೋಡು.
ಅಂದ್ರ ನಾ ಅದ ತಿನ್ಕೋತಿರ್ಲ ಅಲ್ಲಿ?
ಏ ಅದನ್ನಾಗ್ತೈತಿ ಇದ್ರಿಗೆ ಹೋಟೆಲ್ ಐತಿ, ಹತ್ತು ರೂಪಾಯಿನ ಕೊಟ್ಟು ಹೋಗಿರ್ತಾರೆ, ಎರಡು ಇಡ್ಲಿ ತಿನ್ನೋದು ಅಲ್ಲೇ.
ಥೂ ನಿನ್ನವನ,
ದೊಡ್ಡದೊಂದು ಬಡಿಗೆ ಕೊಡ್ತಾನ, ಹ್ಞೂ ಖಾಲಿ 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 ಅನ್ನೋದು ನೀ ಹಂಗ ದೊಡ್ಡ ಬಿಸ್ನೆಸ್.
ನನಗೆ ಗೊತ್ತೈತಿ ನೀ ಅಲ್ಲೇ ಹಸ್ತಿ ಅಂತ ಗೊತ್ತಾಗೈತಿ ನನಗ. ನಮ್ಮ ಅಪ್ಪ ಹೇಳ್ಯಾನ, ದೊಡ್ಡ ಶ್ರೀಮಂತನ ಮದುವೆ ಆಗಕ್ಕಿಗವ, ಇಂತನ ಮದುವೆ ಆಗ್ಬೇಡ ಅಂತ ಹೇಳ್ಯಾನ.
ಏನಂತ? ಹಾಂ ಏ ಬೇ ಹುಚ್ಚರ್ಗತಿ ಮಾತಾಡ್ತಲ್ಲ.
ಯಾಕ?
ಏ ನಾವ ಬೇರೆ ನಾ ಬೇರೆ ಮಾಡ್ತಾನ?
ಏ
ಸಂಸಾರ ಸಂಸಾರ ಇಬ್ರು ಒಂದ.
ಯಾರು ಹೆಂಗ ಮಾಡಿದ್ರು ಗೊತ್ತಿಲ್ಲಪ್ಪ, ನಾನ್ ಮಾತ್ರ ಶ್ರೀಮಂತ ಹುಡುಗನ ಮದುವೆ ಆಗಕ್ಕೆ.
ಹಾಂ ಏ ನಿಮ್ಮವ್ರು ಶ್ರೀಮಂತರು ನೌಕರಿ ಅಂತ ಯಾಕೆ ಸಾಯ್ತಿರೋ ನೀವು? ಬಡ್ರ ಮಕ್ಕಳ ಮದುವೆ ಆಗ್ರೆ ನಿಮ್ಮವ್ರು ಕಾಲ ಕಾಲಕ್ಕೆ ಮಳಿ ಹಾಕವು. ನಿಮ್ಮವ್ರು ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು. ಇವ್ರವ್ರು ಪಿಜ್ಜಾಕ ಬರ್ಗರ್ಕ ಪಾನಿಪುರಿಗೆ ಆಸೆ ಮಾಡಿ ನೌಕರಿದವ್ರು ಮಾಡ್ಕೊಂಡು ಸೆಟ್ಟದೋಕಿರು ನಿಮ್ಮವ್ರನ್ನ.
ಯಾಕೋ
ಮತ್ತೇನು ಪಿಜ್ಜಾ ಅತ್ತ ಬರ್ಗರ್ ಅತ್ತ ಚಪಾತಿ ಮೇಲೆ ಬೆಕ್ಕ ಹಾರ್ಕೊಂಡಂಗೆ ಇರ್ತದು.
ಯವ್ವಾ
ಅದನ್ನ ತಗೊಳ್ಳಿ ಮಾಡೋದತ್ತ ಆರ್ಡ್ರ್ ಕೊಟ್ಟು ತರ್ಸೋದು. ಇಟ್ಟಗಂಟ್ಲೆ ಇವ್ನು ಅವ್ನು ರೊಟ್ಟಿ ತಿನ್ನಂದ್ರೆ ತಿನ್ನೋದಿಲ್ಲ ಇವು. ಪಿಜ್ಜಾ ಅತ್ತ ಬರ್ಗರ್ ಅತ್ತ ಅವು ಪಾನಿಪುರಿ ಎಲ್ಲೆಲ್ಲಿ ಬಟ್ ಹಾಕೊಂಡು ಪಾನಿ ಹಿಡುತ್ತಿರ್ತಾನ. ಹೇ ಭಾರಿ ಇದೆ ಭಾರಿ ಇದೆ ಕಣೆ,
ಓ ನಿನ್ನ ಕೈ ಮುಗಿದ್ನಪ್ಪ, ನಾ ಪಿಜ್ಜಾ ಬರ್ಗರ್ ತಿನ್ನಲ್ಲ, ಪಾನಿಪುರಿ ತಿಂದಿನ, ಅದು ತಿನ್ಲಾರಂಗ ಮಾಡ್ತಿಲ್ವ ಯಪ್ಪ ನೀನು.
ಇನ್ನೊಂದು ಪ್ಲೇಟ್ ತಿನ್ನೆ ಕಣೆ ನೀನು. ನಾ ಯಾರನ್ನೂ ಒಟ್ಟ ತಿನ್ನಿಸೇ ಕೊಡಂಗಿಲ್ಲ ನಾ ನಿಮ್ನಿಂದ.
ಇಲ್ಲವಳೆ ನೀನು. ನಮ್ಮ ನಮ್ಮ ಅಪ್ಪ ಹೇಳ್ಯಾನ ನಿನ್ನ
ಪುಳಿಯೋಗರೆ ಪುಳಿಯೋಗರೆ ತಿನ್ಬೇಕು.
ಪುಳಿಯೋಗರದಾಗ ಏನಿರುತ್ತ?
ಏ ಭಾರಿ ಅದು ಎಮ್ ಟಿ ಆರ್ ಪುಳಿಯೋಗರೆ ತಿನ್ಬೇಕು.
ಎಮ್ ಟಿ ಆರ್
ಹಾ ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ಥರನೇ ತಿನ್ನು.
ಅಮ್ಮ
ಹಾಲ ಮೊಸರ ಬೆಣ್ಣೆ ತುಪ್ಪ ಹಾಕಿ ಕಲಿಸಿ ಕಚ ಪಚ ಮ್ಯಾಗ ಬೆಳ್ಳುಳ್ಳಿ ಕಬಾಬ್ ಹಾಕು ಅದ್ರಾಗ.
ಏ ಥೋ,
ಹಂಗ one more one more one more ಅನ್ಬೇಕು. ಬೆಳ್ಳುಳ್ಳಿ ಕಬಾಬ್ ತಿನ್ನು, ಸ್ವರ್ರ ಸ್ವರ್ರ ನೆಕ್ಕಿಬಿಡು ಚಪಾತಿ.
ಹೊಟ್ಟಿಗೆ ಏನು ತಿನ್ಲಾರ್ದಂಗ ಮಾಡ್ದಿಲ್ಲಲೇ ಅಪ್ಪ, ಎಲ್ಲಾನು ಹೆಸರೈತಿ.
ನಾವು ಹಂಗ ಮತ್ತೆ ಪಾಟ್ನ ಮದುವೆ ಆಗಂದ್ರೆ ಮತ್ತೆ ಆರು ತಿಂಗಳು ಹೊತ್ತಾತ ಡಬ್ ಮಕ್ಕೊಂಡ್ ಮಕ್ಕೊಂಡ್ ಸಾಕಾಗೈತೆ ನನಗೆ.
ಡಬ್ಬ ಯಾಕೆ ಮಕ್ಕೋತಿ? ಚಿತ್ತ ಮಕ್ಕೋಬೇಕ.
ಬ್ಯಾಡವ, ಕೆಟ್ಟ ಕೆಟ್ಟ ಕನಸು ಬೀಳ್ತಾವ.
ಯಾಕೋ
ಬರೇ ಸನ್ನಿ ಲಿಯೋನ್ ನೆಂಪಾಕಳ. ಆರಸು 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 ನೆಂಪು ಅವಂಗೂ ನೆಂಪಾಗ್ಯಾಳ ನೋಡಾಗ.
ನೀವು ಬ್ಯಾರೆ ಚಲೋ ಹೀರೋನ್ ಯಾವಕ್ಕಿ ನೆನಪಾಗಂಗಿಲ್ಲನ?
ಯಾಕ ಆಕಿಗೇನು ಹುಳುಕತ್ತವನು? ನಿಮ್ಮ ಮೌನ್ ಎಷ್ಟು ಮಂದಿ ಹೀರೋಯಿನ್ ಅದಾರ, ಆಕಿ ಕಾಲನ್ ಧೂಳಾಗೋದಿಲ್ಲ ಯಾರು.
ಏ ಯಾಕ
ಮತ್ತೇನು ಎಷ್ಟೋ ಅನಾಥ ಮಕ್ಕಳನ್ನ ಸಾಕ್ಯಾಳಕಿ, ಮಹಾತಾಯಿ ಆಕಿ. ನಿಮ್ಮ ನಮ್ಮ ಸನ್ನಿ ಲಿಯೋನ್ ಮುಂದೆ ಯಾರದಾರ ಕರ್ಕೊಂಬ ಕರ್ಕೊಂಬ.
ನಿಮ್ ಮನ್ಯಾಗ ಹುಟ್ಟಾಳ ಆಕಿ? ನಮ್ಮ ಸರಿಲೇವನ ಅನ್ನಕ
ನಮ್ಮ ಅಕ್ಕನ ಮಗಳಾಕಿ.
ನಿಮ್ಮ ಅಕ್ಕನ ಮಗಳು ಏನು ನಿಮ್ಮ ಅಕ್ಕನ ಅದಾಳೋ ಯಾರೇ ಗೊತ್ತು?
ಎಲ್ಲೋ ಸಣ್ಣ ಇರಾಗ ಒಮ್ಮೆ I love you ಅಂದದ್ ಕೆಡ್ಡು ತಂದು ಬಾಯಾಗ ಇಟ್ಬಿಟ್ಟಿದ್ದಳಾಕಿ.
ಏ
ಚಪ್ ಚಪ್ಪಲ ಅಯ್ಯೋ ನೀ ಯಾಕೆ ಅಂಜಿ ಅಂದ ನನ್ನ ವಸ್ತು ಅಲ್ಲಿದು ಯಾವರ ಯಾಕೆ ತೊಗೊಂಡು ಹೋಗಲ್ಲ, ಕೈ ಬಿಟ್ಟದಕ್ಕೆ ಮತ್ತೊಬ್ಬನ ಮದುವೆ ಆದಳಕಿ.
ಹಂಗಂದೆ
ಇರಲಿಲ್ಲ ಅಂದ್ರೆ ಅನ್ನ.
ಮಾವ
ಓ
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಐಕೆನೋ ಮರ ಗಂಡಸ್ರ ಮೈ ಮೇಲೆ ಬರಕತ್ತಾಳ ಹಾಗೆ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತು ಗುಳಿಗೆ ಮಾರ್ಕೊಂಡ ತಲೆ ನುಸು. ಅಯ್ಯವ ನೀ ಯಾಕಂದ್ರೆ ನೀ ಆಚೆ ಕಡೆ ಹೋಗಿ ಸೌಂಡ್
ಹಂಗಾರ ಹೇಳು. ಇಲ್ಲ ಮಾವ ಹ್ಮ್
ಅವು ಏನು ಮರ ಮಾಮ ಆತತಿ ಸಣ್ಣ ಹುಡುಗರು ದೋರಿಸ್ ಹೋಗ್ದಂಗೆ ಮಾಡ್ತತಿ.
ಬೆದಿ ಬಂದು ಕ್ವಾಣಗೆ ನಿನ್ನ ಅವನು ಒಟ್ಟ ಸೊಂಡಿ ಮುಂದೆ ತಂದೆ ಬಿಡ್ತೀಯಲ್ಲ
ಬಂದಿದ್ರು ಬಂದಿರ್ಬೇಕು ಅವು ಏನಂದಕ್ಕೂ ಡಾಕ್ಟರ್ ತಗ ಹೋಗಿ ಬರ್ತಂಗ.
ಹಚ್ಚಿಗೆಟ್ಟವನ
ಕ್ವಾನನು ಬೆದಿಗೆ ಬರ್ತಾವ. ಹೊಸಾದ್ ಕೇಳಿನಿ ಹೊಸಾದ್ ಕೇಳಿನ್ನೆ ಮತ್ತ ಇನ್ನ ಮೂಡಿಗೆ ಬರೋದು ಕೇಳೀನಿ, ಬೆದಿಗೆ ಬರೋದು ಕೇಳಿಲ್ಲ.
ಬರಂಗಿಲ್ಲನ ನಿನ್ನಂತ ಬರ್ತಾವ ತಗೋ. ಮೂಡಿ ಬರದು ಮನುಷ್ಯರು, ಬೆದಿ ಬರದು ದನಗಳು ನಿನ್ನ ಅವನ.
ಅದಂಗ ಅದಕ್ಕೆ ಬೇರೆ ನಮಗೆ ಬೇರೆ ಎಲ್ಲ ಸೇಮ ಇರುತ್ತಲ್ಲ, ಇದನ್ನೊಂದು ಯಾಕೆ ಬೇರೆ ಇಟ್ಟಾರ ಅವರು?
ನಾ ಏನ್ ಅದ್ರ ಬಗ್ಗೆ ಸಾಲಿ ಇಟ್ಟಿನ ನಿನ್ನ ಅವನ್ನೆಲ್ಲ ತಿಳಿಸಿ ಹೇಳಕ್ ನಿನಗ.
ಕಲ್ಕೋಬೇಕು ಮನುಷ್ಯಾಗ ಜ್ಞಾನ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗತ್ತ.
ಯಾದ್ರ ಬಗ್ಗೆ ಅದ್ರ ಬಗ್ಗೆ
ಎದ್ರ ಬಗ್ಗೆ ಇರಲಿಲ್ಲ ಅಂದ್ರು ಅದ್ರ ಬಗ್ಗೆ ಇರ್ಬೇಕಾಗತ್ತ. ಇರ್ಲಿಲ್ಲ ಅಂದ್ರೆ ರಾತ್ರಿ ತಲೆ ಕೆಟ್ಟು ಬಿಡ್ತದ ಮನುಷ್ಯಂದು. ಏನು ಮಾಡ್ಬೇಕಾಗಿತ್ತು, ಇನ್ನು ಏನು ಮಾಡ್ಬೇಕು ನಾವು, ಏನು ಮಾಡಬೇಕು, ಇನ್ನು ಏನು ಮಾಡ್ತಾರ, ಇನ್ನು ಏನು ಮಾಡ್ಕೋಬೇಕು ಅನ್ನೋದು ಮನುಷ್ಯ ಜ್ಞಾನ ಇರಬೇಕು.
ಅವ್ ಬಿಟ್ರೆ ಬ್ಯಾರೆ.
ಅದು
ನಿನ್ನ ಕೈ ಮುಗಿತೀನಪ್ಪ, ನಾನು ಬಿಟ್ಬಿಡ, ನಾ ಹೋಗ್ಬಿಡ್ತೀನಿ. ಎಲ್ಲಾವಳೆ ನೀನು? ನಾ ಯಾಕೆ ಅದ್ರ ಬಗ್ಗೆ ಕಲ್ಕೊಲ್ಲ?
ಕೇಳ್ಕೋಬೇಕು, ತಿಳ್ಕೊಬೇಕು. ಹೊಟ್ಟೆಗೆ ಅನ್ನೋದು ಎಗರಿಸ್ತಿತ್ತು. ಸಮಾಧಾನ ಆತಪ್ಪ ಯಪ್ಪ.
ಏನ್ ಮಾಡಾಕತ್ತಿದ್ದೆ ಅಲ್ಲಿ?
ಟ್ಯಾಟೋ ಗಿಟ್ಟು ಹಾಕಿಸ್ಕೊಂಡ ತೋರ್ಸಾಕತ್ತಾಳ ಅಂತ ನೋಡಕ.
ಕಾಲ್ ಮೇಲೆ ಟ್ಯಾಟ ಹಾಕ್ಸತ್ತಾರ ಯಾರ?
ಹ್ಞೂ ಸಿರೋಳ್ ಲಕ್ಷ್ಮ ಮೊಣಕಾಲಾಗ ಹಾಕಿಸ್ಕೊಂಡಳ
ಪಾಪ ಅದ್ರ ಹೆಸರು ಅವ ಯಾಕೆ ಹೊಯ್ಕೋತೇವ ನೀನು?
ನೋಡು.
ಮಾವ ನಮ್ಮ ಮನಿಗ್ ಬಾ, ನಮ್ಮಪ್ಪ ಹೂ ಅಂದ್ರ ಮದ್ವೆ ಆಗ.
ಓ ಹಾಂ ಹಾಂ
ಎಷ್ಟು ಚಂದ ವ್ಯವಸ್ಥೆ ರೀ.
ನಿಮ್ಮ ಅಪ್ಪನ್ ತೊಗೊಂಡು ನಾ ಏನು ಮಾಡಲಿ? ಗಂಡ ಗಂಡಸ್ರು ಏನು ಕೋಲಾಟ ಆಡೋದು ಅಲ್ಲಿ? ನಾ ಕೇಳಾಕತ್ತದ್ದು ನಿನ್ನು ನಿನ್ನ ಸಂಬಂಧ ಎಷ್ಟು ಮಂದಿ ಕಲ್ಲಿ ಚಪ್ಪಲ್ ಹೋಗಿ ಬಡಿಸ್ಕೊಂಡಿಲ್ಲ ನಾನು.
ನನ್ನ ಕಡೆ ನೀ ಚಪ್ಪಲಿ ಹೊಡ್ಸ್ಕೊಂಡೆ, ಈ ನೆನಪಾಯ್ತ?
ನಿನ್ನ ಕಡೆ ಅಲ್ಲೋ ಸಂಬಂಧ, ನಿನ್ನ ಸಂಬಂಧ ಚಪ್ಪಲೆ ಹೊಡಸ್.
ಅದೇ ಯಾಕ?
ಮತ್ತು ಮೂರು ವರ್ಷ ಆತ್ ನೀನು ಬೆನ್ನ ಹತ್ತಿ ನೀನು ಅಂಕರು ಲವ್ ಮಾಡಲಿಲ್ಲ, ಅದಕ್ಕೆ ಮಗ್ಗಲ ಮನೆ ಬರ್ತೀನಿ ಲವ್ ಮಾಡಿಬಿಟ್ಟೆವ.
ಹ್ಮ್
ಇನ್ನೇನು ಇನ್ನೇನು ಮೂರು ಮುದ್ದಾದ ಮಕ್ಕಳಿಗೆ ತಂದೆ ಆಗ್ಬೇಕು ಅನ್ನೋದ್ರೊಳಗೆ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ಬೇಕ.
ಹಾ
ಅವ್ರವ್ ಬಂದಳು, ಹವಾಯ್ ತೊಗೊಂಡು ಮುಗ್ನ್ಯಾಗ ತುರುಕಿ ನೆತ್ಯಾಗ ತೆಗೆದಳು.
ಥೂ
ಅವ್ರ ಅಪ್ಪ ಬಂದ ಕಾಲು ಮರಿ ತೊಗೊಂಡು ಜ್ವರ ಬರೋಂಗೆ ಹೊಡೆದ, ನನಗೆ ಬೇಜಾರಾಗಲಿಲ್ಲ. ಆಕಿನೂ ಬಂದಳು, ಕಸಬರಿಗೆ ತೊಗೊಂಡು ಚೊಪ್ಪಳು ಉದ್ರಂಗೆ ಹೊಡೆದಳು, ನನಗೆ ಬೇಜಾರಾಗಲಿಲ್ಲ.
ಚುಪ್ಪಳ.
ನನಗೆ ಒಂದ ನೋಡವ ಬೇಜಾರಾದದ್ದು, ಎಲ್ಲಾರು ಹೊಡೆದ್ರು ಹೊಡಿವಲ್ರಕ್ಕ, ಆಕೆ ಗಂಡ ಬಂದು ಯಾಕೆ ಹೊಡಿಬೇಕಾಗೈತೆ?
ಏನಾಯ್ತು? ಹಾ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಐತಿ.
ಅಂದ್ರ ಮದುವೆ ಆದಕ್ಕೆ ಗಂಟು ಬಿದ್ದಿ ಅಂಟಿಲವರ ನೀನ?
ಹುಡುಗಿಯರಿಗೆ ಇತ್ತೀಚಲಾಗ ಅನುಭವ ಕಡಿಮೆ ಆಗೈತಂತ, ಅದಕ್ಕೆ ನಾವೆಲ್ಲ ಆಂಟಿ ಲವರ್ಗಳು ಆಗಿಬಿಟ್ಟಿವಿ ಈಗ. ಮತ್ತೆ ನಾನು ನಿಮ್ಮ ಹೆಣ ಎತ್ಲಿ, ನಿಮ್ಮ ಲವ್ ಮಾಡಿದ್ರೆ ಪೌಡ್ರ, ಲಿಪ್ಟಿಕ, ಫೇರನ್ ಲವ್ಲಿ, ಮೊಬೈಲ, ಮೊಬೈಲ್ ಕರೆನ್ಸಿ ನಾವೇ ಕೊಡಿ ಸಳಗಲ್ಲ ಆಗ್ಬೇಕು. ಅದು ಆಂಟಿಗಳು ಲವ್ ಮಾಡಿದ್ರೆ ಎರಡು ಸಾವಿರ ಜಮಾಕ ಆದ್ರೆ ಒಂದು ಐದುನೂರು ಕೊಟ್ಟು ನಮ್ಮ ಖರ್ಚರು ನೋಡ್ಕೋತಾವ ಅವು. ಹೌದಿಲ್ಲ? ಹ್ಞೂ.
ಹೆಂಗಸರು ರೊಕ್ಕಕ್ಕೆ ಬೆನ್ನ ಹತ್ಯ ನೀವು ನಾವು ನೀವ.
ಇನ್ನೇನು ಮಾಡಕ್ಕೆ ಬರ್ತೈತಿ? ಎಲ್ಲ ಸರ್ಕಾರ ನಿಮ್ಮ ಕಡೆ ಮಾಡ್ಕೊಂಡ್ಬಿಟ್ರಿ. ಗೃಹಲಕ್ಷ್ಮಿ ಇವ್ರ, ಗೃಹಜ್ಯೋತಿ ಇವ್ರ, ಎಲ್ಲ ಇವ್ರ, ಎಲ್ಲ ಇವ್ರ ಅಕೌಂಟಿಗೆ ಜಮಾ. ಯಾವಾರ ಜೋಕ್ಮಾರ ಪಿಂಚಣಿ ಅಂತ ಒಂದು ಐದ್ನೂರು ಹಾಕ್ಯಾನ ನಮಗೆ ಹೇಳಕ್ಕ ಹೋಗ್ಬೇಡ.
ಜೋಕ್ಮಾರ್ ಪಿಂಚನೆ ಹೊಸದ ಕೇಳ್ಬೇಕು ನೋಡಿ ನಿನ್ ಬಾಯಾಗ.
ಹ್ಞೂ, ನಾವು ಈಗ ಅರ್ಜಿ ಬರೋದು ಈಗ ಐದೈದು ನೂರು ಹಾಕಿಸ್ಕೊಂಡ ತೀರಾರ ನಾವು ಬಿಡುದಿಲ್ಲ ಮಕ್ಕಳು. ನಾವು ಜೋಕ್ಮಾರ ಪಿಂಚಣಿ ಹಾಕ್ರತ್ತೇಳಿ
ಏನ್ ಅರ್ಜಿ ಬರಿತೀರಿ? ನೀವೇನ್ ಹಾಕಿದ್ರು ನಿಮ್ಗೆ ಹಾಕಂಗಿಲ್ಲ ಅವ್ರು, ನಿಮ್ ನಡೆಯಂಗೆ ಇಲ್ಲ.
ಇನ್ನಷ್ಟು ದಿವ್ಸಕ್ಕೆ ನಡಿತೈತಿ. ನಿಮ್ಮವ್ರು ಬಿಸಿಲಾಗ ಅವಂಗ ಜೈ ಇವಂಗ ಜೈ ಅಂದು ಹೊಯ್ಕೊಂಡು ಪ್ರಚಾರ ಮಾಡಾರ. ನಾವು ಇವ್ರು ಭಾಳ ಆದ್ರೆ ಇವ್ರು ಮೀಟಿಂಗ್ ಹೋದಾಗಟ್ಟು ಪ್ರಚಾರ ಮಾಡಿರ್ತಾರೆ ಇವರು. ಏಯ್ ಕುಕ್ಕರ್ ಕೊಟ್ಟನ ಅವಂಗ ಹಾಕೋಣ ತಕಿ ಎತ್ತಿರ್ತಾಳೆ, ಮಿಕ್ಸರ್ ಕೊಟ್ಟನ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ, ನಾಟ್ ನೋಡು ಸೀರೆ ಕೊಟ್ಟಂಗೆ ಒತ್ತಿ ಮನೆಗೆ ಬಂದಿರ್ತಾರೆ ಇವ್ರು ಅವ್ರು ಇವರು. ನಾವು ಎಲ್ಲ ಹೊಯ್ಕೊಂಡು ಸಂಜೆಕೊಂದು ನೈಟಿ ಎಲ್ಲಾರ ದೋಸ್ತರು ಕೂಡ ಒಂದು ಅರ್ಧ ಕಿಲೋ ಚಿಕನ್ ಕೊಡಿಸಿದ್ರೆ ಖಾರ ಇರ್ತತ್ತೋ ಉಪ್ಪು ಇರ್ತತ್ತೋ ನಿಷೇಧ ಹೆಂಗೆ ತಿಂದು ಎದ್ದು ಬರ್ತೀವಿ ನಮಗೆ ಗೊತ್ತಿಲ್ಲ. ನಿಮ್ಮವ್ರು ಬಸರಾದ್ರೆ ನಿಮಗೆ ಮೂರು ಸಾವಿರ ಕೊಡ್ತ ಆರು ಸಾವಿರ ಕೊಡ್ತಾರ, ಬಸರು ಮಾಡಿದಾರೆ ಒಂದು ಮೂರು ಸಾವಿರಪ್ಪ. ಇಲ್ಲೇ ಕೂಗ್ಬಾರ್ದು, ಇಲ್ಲೇ ಕೂಗ್ರು.
ನಾವು ಒಂಬತ್ತು ತಿಂಗಳು ಕಷ್ಟ ಪಡ್ತೀವಿ.
ನೀವು ಒಂಬತ್ತು ತಿಂಗಳು ಅಷ್ಟೇ ಕಷ್ಟಪಟ್ಟಿರ್ತೀರಿ, ಅದಕ್ಕೆ ನಾವು ಎಷ್ಟು ತಿಂಗಳಾನ ಗಂಟ್ಲೆ ಕಷ್ಟಪಟ್ಟಿರ್ತೀವಿ ನಮ್ಗೆ ಗೊತ್ತು. ಬೆವರಲ್ಲ, ರಕ್ತ ರಕ್ತ ಸುರಿಸಿರ್ತೀವಿ.
ಏನ ರಕ್ತ ಸುರಿಸ್ತಿರ್ಲಿ, ಕ್ರಿಕೆಟ್ ಆದ ಸತೆ ನಮ್ಮ ಹೆಣ್ಮಕ್ಳ ಗೆಲ್ಲಾಕತ್ತಾರ.
ನಿಮ್ಮವ್ರು ಗೆದ್ದಿರತ್ತ ನಿಮ್ದು ಹೆಚ್ಚಾಗೈತಿಲ್ಲ. ಈ ಸಲ ಸೋತಿರ್ಬೋದು, ಮುಂದಿನ ಸಲ ಕಪ್ಪ ನಮ್ದು.
ಕಪ್ಪು ನಮ್ದ ಅಂದ ಹದಿನಾರು ವರ್ಷ ಸೋತಿರಲ್ಲೋ ಯಪ್ಪ.
ಈಗ ಹದಿನಾರು ವರ್ಷ ಅದಕ್ಕೆ ಕಪ್ಪಿಗಿನ ವಯಸ್ಸಾಗಿಲ್ಲ, ಹದಿನೆಂಟು ವರ್ಷ ತುಂಬಿದಿಂದ ನಾವು ಹೊಡಿತೀವಿ ಅದನ್ನು. ಈಗ ಆದ್ರೆ ಬಾಲ್ಯ ವಿವಾಹ ಆಕತ್ತದು. ಈ ಸಲ ಸೋತ್ರ ಏನಾಯ್ತು? ಇಷ್ಟ ನೋಡವಿ ಒಂದ ಮಾತು ಹೇಳ್ಬಿಡ್ತು ನಾವು. ನಾವು ಗಂಡಸರು, ಅದ್ರ ಕರ್ನಾಟಕದವ್ರು ನಾವು. ಅಂಕಲ್ ಮಕ್ಕಳಿಗೆಲ್ಲ ನಾವು ಸೋಲು ಮಕ್ಕಳನ ಅಲ್ಲ.
ಇಪ್ಪತ್ತು ರೂಪಾಯಿ ಕುಲ್ಪಿ ಲವ್ ಮಾಡು.
ನಾವು ನೋಡವಿ ಈ ಇಲ್ಲಿದ್ದು ಹುಡುಗಿನೂ ಮರೆಯಂಗಿಲ್ಲ, ನಮ್ಮ ಆರ್ ಸಿ ಬಿ ಮೇಲೆ ಇಟ್ಟು ಅಭಿಮಾನ ಬಿಡಂಗಿಲ್ಲ.
ಏನ ಪಾರ್ದವ
ಇಪ್ಪತ್ತು ರೂಪಾಯಿ ಕುಲ್ಪಿ ಲವ್ ಮಾಡು.
ಹದಿನಾರು ಸಲ ಅಲ್ಲ ಅರವತ್ತು ಸಲ ಕೋ ಸೋತ್ರು ಮುಂದಿನ ಸಲ ಕಪ್ ನಮ್ದ, ಜೈ ಆರ್ ಸಿ ಬಿ. ಬೇಕಾದ್ರೆ ನಮ್ಮ ಕಪ್ ಹೊಡೆದ ದಿವ್ಸ ನಿನ್ನ ಒಟ್ಟ ನಮ್ಮ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದಾಗ ಒಮ್ಮೆ ಬೆಲ್ಲಿ ಡ್ಯಾನ್ಸ್ ಮಾಡಕ್ ನೀ ಇಟ್ಟ ಮಾಡ್ಕೋತ ನಿಂತು ಬಿಡ.
ನಾ ಏನು ಅಲ್ಲಿ ಕ್ರಿಕೆಟ್ ಡ್ಯಾನ್ಸ್, ನೀ ನಾವ್ನ ಡ್ಯಾನ್ಸ್ ಮಾಡ್ಬೇಕಂತ ನಿನಗ
ಪಗಾರ ರಾಜ್ಯ ಇರ್ತದ ಅವೇ ಅಲ್ಲಿ.
ಎಲ್ಲಿ ವಜ್ಜಿರ್ತೈತಿ?
ಅಲ್ಲಿ ಆಕೆ ಅವ್ನು ಸಿಕ್ಸ್ ಹೊಡೆದಾಗ ಹಿಂಗೆ ಹಿಂಗೆ ಟೈರ ಇವನ್ನ ಅಳಿಗಾಡ್ಸ್ ಮಾಡ್ತ.
ನಮಗ ಇಲ್ಲಿ ದೇವ್ರ ಕೊಟ್ಟು ಮಾಡ್ತಾನ, ನಾ ಯಾಕೆ ಅಲ್ಲಿ ಹೋಗ್ಲು?
ನಾ ಕರ್ಕೊಂಡು ಹೋಗ್ಕನು
ನಿನಗೊಟ್ಟು ನನ್ನ ಡ್ಯಾನ್ಸ್ ನೋಡ್ಬೇಕು ನೋಡ್ಬೇಕಾ ಏನ್ ನೀನು ಮಾಡ್ಬೇಕ?
ನೋಡ್ಬೇಕಮ್ಮ. ನಾ ತಿಳಿದ್ರ ಮಾಡ್ತಾನ, ಇರ್ಲಿಕ್ಕೆ ಊಟ ವಾಜ್ಯ ಆಗೈತಿ. ಈಗ ಒಟ್ಟು ನನ್ನ ಮದುವೆ ಹಾಕಿಲ್ಲ ನೀನು ಆಕೆಯ
ಆಗ್ತೇನೆ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಆ ಏ ಮರ ಸುಮ್ಮಿರೋ ಮರ, ಅಲ್ಲಿ ಜಮ್ಕಂಡಿ ಬಾರ್ನಾಗು ಕಾಡ್ರಿ, ಇಲ್ಲಿ ಬಂದು ಕಾಡಾಕತ್ತಿರಲ್ಲ ಮರ.
ಓ ಹೆಣ್ಮಗು ಹೆಣ್ಮಗು ಓ.
ಮಾಮ.
ಇದ ನಿನಗೆ ಹಂಗೆ ಅನ್ಸೈತೆ, ನನಗೇನು ಯಾವ ಎಂಗಲ್ದಾಗ ಅನಿಸೋಲ್ಲ ಮರೆ.
ಏನ ಗಂಡಸ್ ಕಣ್ಣ ಕಾಣಕತ್ತೆ ನಿನ್ ಕಣ್ಣಿಗೆ?
ಮತ್ತೇನ ಮೂ ಮತ್ತೇನ ಮೂರು ವರ್ಷ ಆತು, ಮತ್ತೆ ಇಟ್ಟೋ ತಾಳೆ ಮದುವೆ ಹಾಕಿದ್ದಿಲ್ಲ ನೀ. ಮತ್ತು ನನಗೆ ಯಾಕೋ ಹಾರ್ಮೋನ್ಸ್ ಚೇಂಜ್ ಆಗ್ಯಾವ ಅನ್ಸ.
ಏಯ್
ಎಣ್ಣಿ ಮೇಲೆ ಎಣ್ಣಿ, ಚುಮಿನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ವಾ ಶಿವ ಶಿವ ಶಾಂತವ್ ಪಾವ್ ಪಾವ್ ಶಾ.
ನಾಕ ನಾಕ ಎಂಟ ಹರ್ಕೊಂಡ್ ನನ್ನ ಮೊಮ್ಮಗ.
ಏಯ್ ಏನಾಗೈತಿ ನೀನು? ಬರಬಾರ್ದು ಬಂದೈತಿ ನಿನ್ ಹೆಣ ಎತ್ಲಿ ಇವತ್ತು ಐದ ಏನ ಬಿಟ್ಟು ನಿಂತಿರೋ?
ಇವತ್ತು ಹಂಗ ಅವ ಚಾರ್ಜ್ ಹಾಕಿ ಕೂತಾನ.
ಹೋ ಬಂದಿರನ
ಬಾ, ನಿಮ್ಮವ್ನ ನಿಂದ ಯಾಕೋ ಭಾಳ ಆತ ಬಾ.
ಬಾ.
ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾಕ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ರು ನಾವು ನಮ್ಮ ಗಟ್ಟರ್ ಬೇಡ ಬಾ.
ಬಾರೋ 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 ಗಂಡಸ, ಇವತ್ತು ನಿಂದಾಗತ್ತ ನಂದಾಗತ್ತ ನೋಡೇ ಬಿಡಮ್ಮ.
ಹಲೋ, ಹಂಗೆಲ್ಲ ಹೊಡ್ಕೋಬೇಡ, ಜಗ ಪರ್ಕಾಗದು ಅಂದ್ರೆ ಭಾಳ ಡೇಂಜರ್.
ನಿನ್ನವನು ಪರಕ್ಕಾದ್ರ ನಮ್ಗೇನು ಆಗಲ್ಲ, ನಿಮಗೆಲ್ಲರೂ ಜಾಗ ಪರಕ್ಕಾಯ್ರು ಸತ್ತ ಬಿಡ್ತೀರಿ ಮಕ್ಕಳ.
ಏನು ತಗದಿ? ಆನಿ ಮಾಡು, ಆನಿ ಮಾಡು.
ನಾವು ನಾವು ನಾವೆಲ್ಲ ಗಾರ್ಡ್ ಹಾಕೊಂಡಿರ್ತೀವಿ ಸೇಫ್ಟಿಗೆ, ನಾವೇನು ಹಂಗೆ ಇರ್ತೀವಿ.
ನಿಮ್ಮ ಅವನಾಣಿ
ಸಡ್ಡು ನಾವು ಹೊಡ್ಲೇನ ಸ್ವಯಂ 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 ಇಷ್ಟ ಇರ್ತದ ಅದು.
ಹೊಡಿ
ಇನ್ನು ವಚ್ಚಲಿ ಹೊಡ್ಕೊಂಡ್ರೆ ಅಟ್ಟ ಸಡ್ಡು ಅಂತಾರನ ಅದಕ್ಕೆ.
ಹಂಗಲ್ಲಲೇ, ನಿನ್ನ ತಿಂಡಿನ ಬಾಳ ಐತಿ, ಕುಣಿ ಬಾ ಮಗನ ಮೊದಲು ಬಾ.
ಬಾ ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ.
ಬರತು ನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತು ನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಿಲ. ಬೆಳದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸಾಗ ತಾಳ ಈ ಕೋರಿ. ಹೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತಾಳ ನೆಲ ಅನ್ನುವಂಗ ಸೋಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ್ಟ ಬಂಗಾರರಿ. ಬಂಗಾರ ವರ್ಣನ ಸಿಂಗಾರಕ್ಕೇನೋ ಕಡಿಮೆ ಇಲ್ಲದಂಗ ನಡೆದಾರಿ. ನಿನಗಂತ ನೋಡಿರ ಹೌದಾ, ನಿನಗಂತ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನ ಮಾಡಿ. ನಿನಗಂತ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನ ಮಾಡಿ, ಅಕ್ಕೈತಿ ಬಂಗಾರಿ ಏನ ಮಾಡಿ. ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹದಿನೈದು ಲಕ್ಷ ಬರತಿ ಟ್ರ್ಯಾಕ್ಟರ್. ನಿನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ. ಏನಂತ ತಿಳಿದೀಯ ನೀ ಪೂರ, ಗುಣದಾಗ ಪಟ ಬಂಗಾರ. ನಿನ್ನ ಚಿಂತೆ ಮಾಡಿ ಗೆಳತಿ ನಾನು ಕೆರಗಿನ ಪೂರ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನ ಮಾಡಿ. ನಿನಗಲ್ಲ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನ ಮಾಡಿ, ಅಕ್ಕೈತಿ ಬಂಗಾರಿ ಏನ ಮಾಡಿ.
ಡ್ಯಾನ್ಸ್ ಮಾಡು ಮಠ ಮಾಡಿ ಎಲ್ಲ ಮಾಡಿ ಪಡ ಪಡ ಬಡ್ದೋಕೆ ಸಣ್ಣ ಹುಡುಗನ್ ನಿಮ್ಮವ್ರು ಅಟ್ಟಿಲ್ದ ಹೇಳ್ತಾರ. ದೊಡ್ಡವ್ರು ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತೀವ್ ನಾವು. ಯಾವಾಗ ಕೈ ಕೊಟ್ಟು ನಮ್ಮ ಮನೆ ಅಳಗಲ್ಲ ಚೊಕ್ಕವು ಹೇಳಕ್ಕೆ ಬರಂಗಿಲ್ಲ, ಬಿಡುದು ಬೇಡ. ಮತ್ತೊಬ್ಬ ಬಂದು ನಟ್ ನಡ್ಬಾರಕ್ ಹೊಕ್ಕೊಳ್ಳೋಕ್ಕಿಂತ ಮೊದಲ ಈಕಿನ ಮದುವೆ ಆಗಿ
ಫಾರೆನ್ ಟೂರ್ ಕರ್ಕೊಂಡ್ರ ಹಾತ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಎಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ.